ಒಳ ಮೀಸಲಾತಿ ಏನು ಸರ್ಕಾರ 3 ತಿಂಗಳ ಗಡುವನ್ನು ನೀಡಿದೆಯೋ, 3 ತಿಂಗಳ ಗಡುವಿನ ಒಳಗಡೆಯಾಗಿ ಒಳ ಮೀಸಲಾತಿ ವರದಿಯನ್ನು ಸರ್ಕಾರಕ್ಕೆ ಎಚ್.ಎನ್. ನಾಗಮೋಹನ್ ದಾಸ್ರವರು ವರದಿಯನ್ನು ಸಲ್ಲಿಸಬೇಕಂತೇಳಿ ನಾವು ಈ ದಿನ ಒತ್ತಾಯವನ್ನು ಪಡಿಸ್ತಾ ಇದ್ದೇವೆ. ಮೊನ್ನೆ ಬೆಂಗಳೂರಿನಲ್ಲಿ ಆಯೋಗದ ಮುಖ್ಯಸ್ಥರಾದಂಥ ಎಚ್.ಎನ್. ನಾಗಮೋಹನ್ ದಾಸ್ರವರು ಸರ್ಕಾರ ಏನು ಗಡುವು ನೀಡಿದೆಯೋ ಆ ಗಡುವಿನ ಒಳಗಡೆ ಒಳ ಮೀಸಲಾತಿ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸುತ್ತೇವೆ, ಒಂದು ವೇಳೆ ಆಗದೇ ಇದ್ದರೆ ಸರ್ಕಾರಕ್ಕೆ ಮತ್ತೆ ಸಮಯವನ್ನು ಕೇಳ್ತೀವಿ ಅಂತೇನು ಹೇಳಿಕೆ ನೀಡಿದಾರೋ ಆ ಹೇಳಿಕೆಯನ್ನು ಕರ್ನಾಟಕ ರಾಜ್ಯದಲ್ಲಿರುವಂಥ ಮಾದಿಗ ಸಮುದಾಯ ಅದನ್ನು ನಾವು ಖಂಡಿಸ್ತೀವಿ. ಮತ್ತು ಆ ಹೇಳಿಕೆಯನ್ನು ನಾವು ಯಾರೂ ಕೂಡ ಒಪ್ಪುವುದಿಲ್ಲ. ಏನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಆಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಸಮುದಾಯಕ್ಕೆ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. 3 ತಿಂಗಳ ಒಳಗಡೆ ಆಗಿ ನಾವು ಒಳ ಮೀಸಲಾತಿಯನ್ನು ಜಾರಿಗೆ ರಾಜ್ಯದಲ್ಲಿ ತರ್ತೀವಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳ ಏನು ಗಡುವಿದೆಯೋ, ಸರ್ಕಾರದ ಏನು ಗಡುವಿದೆಯೋ, ಆ ಗಡುವಿನ ಒಳಗಡೆಯಾಗಿ ಎಚ್.ಎನ್. ನಾಗಮೋಹನ್ ದಾಸ್ರವರು ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಬೇಕು ಅಂಥೇಳಿ ಈ ದಿನ ನಾವು ಮನವಿಯನ್ನು ತಮ್ಮಲ್ಲಿ ಮಾಡ್ಕೋತಾ ಇದ್ದೀವಿ. ಮತ್ತು ಏನು ಈ ದಿನ ಭಾರತ ದೇಶದಲ್ಲಿಯೇ ಒಂದು ಚರಿತ್ರಾರ್ಹವಾದಂಥ, ಚರಿತ್ರೆಯಲ್ಲಿ ಬರೆಯಲ್ಪಡುವಂಥ ಒಂದು ಕಾರಣ ತೆಲಂಗಾಣದ ಮುಖ್ಯಮಂತ್ರಿಗೆ ಆಗಿರುವಂಥ ರೇವಂತ್ ರೆಡ್ಡಿಯವರು ಒಳ ಮೀಸಲಾತಿಯನ್ನು ಸಂಪುಟದಲ್ಲಿ ಅನುಮೋದನೆಗೊಳಿಸಿ ಅವರು ಜಾರಿಗೆ ತಂದಿದ್ದಾರೆ. ಅವರಿಗೆ ಇಂದು DMSS ಸಂಘಟನೆಯ ವತಿಯಿಂದ ನಾವು ಹೃದಯಪೂರ್ವಕವಾಗಿರುವಂಥ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಜೊತೆಯಲ್ಲಿ 30 ವರ್ಷಗಳ ಕಾಲ, 30 ವರ್ಷ ಅಂದರೆ ಸಾಮಾನ್ಯ ಹೋರಾಟ ಅಲ್ಲ, ಸಾವು ನೋವುಗಳ ಹೋರಾಟ ಇದು. ರಾಷ್ಟ್ರ ನಾಯಕ ಪದ್ಮಶ್ರೀ ಪುರಸ್ಕೃತರಾದ ನಾಯಕ ಮಂದಕೃಷ್ಣ ಅಣ್ಣನವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ.
ತಮ್ಮ ಹೆಸರು?
ಬಸವರಾಜ್ ಜಾವಳಿ, DMSS ಸಂಘಟನೆಯ ಸ್ಟೇಟ್ ಪ್ರಧಾನ ಕಾರ್ಯದರ್ಶಿ.